ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ shivamogga ಲೋಕಸಭಾ ಕ್ಷೇತ್ರ ದಿನ ಕಳೆದಂತೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮೂರು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದು ಇವತ್ತು ಪ್ರಚಾರದ ಭರಾಟೆ ಹೇಗಿತ್ತು?
ನಯನ, ಇಡೀ ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ shivamogga ಲೋಕಸಭಾ ಕ್ಷೇತ್ರದಲ್ಲಿ ಮೂವರು ಪ್ರಮುಖ ಅಭ್ಯರ್ಥಿಗಳು, 23 ಜನ ಅಭ್ಯರ್ಥಿಗಳಿದ್ದಾರೆ. ಆದ್ರೆ ಮೂವರು ಪ್ರಮುಖ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದಾರೆ. ಬಹುತೇಕ ಇಡೀ ಸಂಸತ್ ಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡಬೇಕು ಅಂತ ಹುಮ್ಮಸ್ಸಿನಲ್ಲಿರ್ತಕ್ಕಂಥ ಈ ಮೂವರು ಅಭ್ಯರ್ಥಿಗಳು ಇಂದೂ ಸಹ ಹಲವು ಕಡೆ ಮತದಾರರನ್ನ ಭೇಟಿ ಮಾಡಿ ಮತಯಾಚನೆ ಮಾಡಿದ್ದಾರೆ. ಹಾಗಾಗಿ ಮೂವರು ಅಭ್ಯರ್ಥಿಗಳು ಸಹ ಬಹಳ ಚಟುವಟಿಕೆಯಿಂದ ಎಲ್ಲಾ ಕಡೆ ಓಡಾಡ್ತಾ ಇದ್ದಾರೆ. ಜೊತೆಗೆ ಈ ವಿಶೇಷ ಅಂದ್ರೆ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra BY Raghavendra ಅವರ ಪರವಾಗಿ ಕೋಣಂದೂರಿನಲ್ಲಿ ಪ್ರಚಾರ ಮಾಡಿದ್ರು, ಮತ್ತೆ ಹಲವು ಸಭೆಗಳನ್ನು ಸಹ ಮಾಡಿದ್ರು. ಅಲ್ಲಿ ಅವರು ಸಹ ಮತದಾರರನ್ನ ಭೇಟಿ ಮಾಡಿ ಪಕ್ಷದ ಪ್ರಣಾಳಿಕೆಯನ್ನು ಹೇಳ್ತಕ್ಕಂಥ ಮತ್ತು ರಾಘವೇಂದ್ರ ಅವರ ಪರವಾಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. BY Raghavendra ಅವರು ಸಹ ತೀವ್ರ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರು ಸಹ shivamogga ನಗರದಲ್ಲಿ ಅವರು ಇವತ್ತು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ನಗರದ ಹಲವು ಭಾಗದಲ್ಲಿ ಹೋಗಿ ಅವರು ಮತದಾರರನ್ನ ಭೇಟಿ ಮಾಡಿದ್ರು, ಮತ್ತೆ ಸಣ್ಣ ಪುಟ್ಟ ಸಭೆಗಳನ್ನು ಸಹ ಮಾಡ್ತಾ ಇದ್ದಾರೆ. BY Raghavendra ಅವರು ಸಹ ಬಿರುಸಿನ ಪ್ರಚಾರವನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇನ್ನ KS ಈಶ್ವರಪ್ಪನವರು ಶಿಕಾರಿಪುರಕ್ಕೆ ಭೇಟಿ ನೀಡಿದ್ರು. ಅವರು ಸಹ ಇವತ್ತಿನ ದಿನ shivamogga ದಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ. shivamogga ದ ಹಲವು ಕಡೆ ಹೋಗಿ ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಮನೆಯಲ್ಲೂ ಸಹ ಹಲವು ಸಭೆಗಳನ್ನ, ಕಾರ್ಯಕರ್ತರ ಸಭೆಗಳನ್ನ, ಅಭಿಮಾನಿಗಳ ಸಭೆಯನ್ನ ಅವರ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಸಹ ನ್ಯಾಯಾಲಯದ ಸಂಕೀರ್ಣಕ್ಕೆ ಹೋಗಿದ್ರು. ನ್ಯಾಯಾಲಯದ ಸಂಕೀರ್ಣಕ್ಕೆ ಮೂವರು ಅಭ್ಯರ್ಥಿಗಳು ಹೋಗಿದ್ರು. ಮೊದಲೇ ಈಶ್ವರಪ್ಪ ಅವರು ಅಲ್ಲಿ ಹೋಗಿದ್ರು, ರಾಘವೇಂದ್ರ ಅವರು ಹೋಗಿದ್ರು. ಈಗ ಗೀತಾ ಶಿವರಾಜ್ ಕುಮಾರ್ ಅವರು ಸಹ ನ್ಯಾಯಾಲಯ ಸಂಕೀರ್ಣಕ್ಕೆ ಹೋಗಿ ಅಲ್ಲಿ ವಕೀಲರ ಮತಯಾಚನೆಯನ್ನ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಗ್ರಾಮಾಂತರ ಪ್ರದೇಶದ ಹಲವು ಜಾಗಗಳಿಗೂ ಹೋಗಿ, ಹಳ್ಳಿಗಳಿಗೂ ಹೋಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮೂವರು ಅಭ್ಯರ್ಥಿಗಳು ಯಾವುದೇ ಸ್ಟಾರ್ ಕ್ಯಾಂಪೇನರ್ ಆಗ್ಲಿ ಯಾರು ಬಂದಿಲ್ಲ shivamogga ಕ್ಕೆ. ಆದ್ರೆ ಮೂವರು ಅಭ್ಯರ್ಥಿಗಳು ಸಹ ಮತದಾರರ ಬಳಿ ಹೋಗಿ ಅವರ ವೈಯಕ್ತಿಕವಾಗಿ ಅವರ ಮತಯಾಚನೆ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮೂವರು ಸಹ ಬಿರುಸಿನಿಂದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಇನ್ನ ಬಿಸಿ ಇರ್ಬೇಕಾಗಿದೆ ಪ್ರಚಾರದ ಕಣ, ಸ್ಟಾರ್ ಕ್ಯಾಂಪೇನರ್ಗಳು ಬರ್ತಾರೆ. ಹಾಗಾಗಿ ಈ ಅಭ್ಯರ್ಥಿಗಳು ತಮ್ಮ ಪರವಾಗಿ, ತಮ್ಮ ಪಕ್ಷದ ಪರವಾಗಿ ತಮ್ಮ ಅಜೆಂಡಾಗಳನ್ನ ಮತದಾರರ ಮುಂದಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಯನ.
ಓಕೆ, ಇನ್ನು ಕೆಎಸ್ ಈಶ್ವರಪ್ಪನವರು ಶಿಕಾರಿಪುರಕ್ಕೆ ತೆರಳಿ ಬಿಎಸ್ವೈ ಕುಟುಂಬದ ವಿರುದ್ಧ ತೀವ್ರ ಪ್ರಹಾರವನ್ನ ನಡೆಸಿದ್ದಾರೆ. ತನ್ನ ಪುತ್ರ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಅಂತ ಹೇಳಿನೇ ಬಿಎಸ್ವೈ ಪಣ ತೊಟ್ಟಿದ್ದಾರೆ, ಅದಕ್ಕೆ ಅಂತಾನೆ ಹಿಂದುತ್ವವನ್ನ ಪಕ್ಕಕ್ಕೆ ಸರಿಸಿದ್ದಾರೆ ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ದಾರೆ. ಇಂತಹ ಹೇಳಿಕೆಗಳನ್ನ ನೀಡ್ತಾ ಇರೋದ್ರಿಂದ ಇದು ಚುನಾವಣೆಯ ಮೇಲೆ ಯಾವ ರೀತಿ ಪ್ರಭಾವವನ್ನ ಬೀರಬಹುದು?
ನಯನ, ಈಶ್ವರಪ್ಪನವರು ಹಿಂದುತ್ವವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ನಾಯಕ, ಮತ್ತೆ ಬಿಜೆಪಿಯಲ್ಲಿ ಹಿಂದುತ್ವದ ವಿಷಯ ಬಂದಾಗ ಫೈರ್ ಬ್ರಾಂಡ್ ಆಗಿ ಮಾತಾಡ್ತಕ್ಕಂಥ ನಾಯಕ ಅಂತಾನೆ ಹೆಸರು ಮಾಡಿದವರು. ಮತ್ತು ಅದೇ ರೀತಿ ಅವರು ಪ್ರತಿ ಬಾರಿಯೂ ಅವರ ಪ್ರತಿಪಾದನೆ ಹಾಗೆ ಇರ್ತಾ ಇತ್ತು, ಮತ್ತೆ ಬಿಜೆಪಿಯ ಅಜೆಂಡಾಗಳನ್ನ ತುಂಬಾ ಸ್ಟ್ರಾಂಗ್ ಆಗಿ ಅವರು ಮಾಡ್ತಾ ಇದ್ರು. ಈಗ ಬಿಜೆಪಿಯನ್ನು ಹೊರತುಪಡಿಸಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸವಾಲಿದೆ. ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿರ್ಬೋದು, ಆದ್ರೆ ಬಿಜೆಪಿ ಅಜೆಂಡಾವನ್ನ ಬಿಟ್ಟಿಲ್ಲ ಅಂತ ಹೇಳಿ ಅವ್ರು ಹೇಳ್ಬೋದು. ನಾನು ಮುಂದೆ ಯಾವಾಗ್ಲೂ ಬಿಜೆಪಿನೇ, ನಂತರ ಚುನಾವಣೆ ಆದ್ಮೇಲೆ ಗೆದ್ದು ಸಹ ಬಿಜೆಪಿ ಸೇರ್ತೀನಿ, ಇಲ್ಲ ಅಂತಾರೆ ಚುನಾವಣೆ ಸ್ವಲ್ಪ ದಿವಸಕ್ಕೆ ಬಿಜೆಪಿ ಅವರು ವಾಪಸ್ ಕಳ್ಕೊತಾರೆ, ಈ ತರದೆಲ್ಲ ಮಾತುಗಳನ್ನ ಹೇಳ್ಬೋದು. ಆದ್ರೆ ಜನರಿಗೆ ಅವರು ಕನ್ವಿನ್ಸ್ ಮಾಡ್ತಕ್ಕಂತ ಒಂದು ಸವಾಲು ಈಶ್ವರಪ್ಪನವರಲ್ಲಿದೆ. ಆ ಹಿಂದುತ್ವದ ವಿಷಯ ಏನಿದೆ, ಹಿಂದುತ್ವದ ಅಜೆಂಡಾ ಏನಿದೆ, ಅದನ್ನ ನಾನು ಅದನ್ನ ಬಿಟ್ಟು ಹೋಗಿಲ್ಲ, ಅದನ್ನೇ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಈಗ ಹಾಗಾಗಿನೇ ಅವರು ಹುಬ್ಬಳ್ಳಿಗೆ ಹೋಗಿ ನೇಹಾ ಅವರ ಕುಟುಂಬದವರಿಗೆ ಹೋಗಿ ಭೇಟಿ ಮಾಡಿ ಬಂದ್ರು. ಮತ್ತೆ ನೇಹಾ ಅವರ ವಿಷಯವಾಗಿ ಸಿದ್ದರಾಮಯ್ಯ ಅವರು ಹೇಳಿದಂತ ಮಾತನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಜೊತೆಗೆ ಅವರು BY Vijendra ಮತ್ತೆ yadiyurappa ಇವರನ್ನು ಸಹ ಟಾರ್ಗೆಟ್ ಮಾಡ್ಬೇಕಾಗಿದೆ ಅವರು. ಯಾಕಂದ್ರೆ ಮೊದಲಿಂದನೂ ಅದನ್ನ ಚುನಾವಣೆ ನಿಂತ ದಿನದಿಂದನೂ ಸಹ ಅದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಬಿಜೆಪಿಯ ಅಗ್ರ ನಾಯಕರಾದಂತ yadiyurappa ಆಗಿರ್ಬೋದು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಆಗಿರ್ಬೋದು, ಅವರು ಹಿಂದುತ್ವವನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಅಂದ್ರೆ ಅವರಿಗೆ ಒಂದು ಸವಾಲಿದೆ, ನಾನು ಹಿಂದುತ್ವದ ಪ್ರತಿಪಾದಕ, ಹಿಂದುತ್ವವನ್ನ ನನ್ನಷ್ಟು ಸ್ಟ್ರಾಂಗ್ ಆಗಿ ಮತದಾರರಿಗೆ ಹೇಳಕ್ಕೆ ಅವ್ರಿಗೆ ಆಗೋದಿಲ್ಲ ಅನ್ನೋದನ್ನ ಒಬ್ಬ ಚುನಾವಣೆಗೆ ನಿಂತಿರುವ ಅಭ್ಯರ್ಥಿಯಾಗಿ ಅವರು ಮತದಾರರ ಮುಂದೆ ಅವ್ರ ತಮ್ಮನ್ನ ತಾವು ಪ್ರೆಸೆಂಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ತರದ ಒಂದು ವಾದ ಸರಣಿಯನ್ನ ಈಶ್ವರಪ್ಪನವರು ಮಾಡ್ತಾ ಇದ್ದಾರೆ, ಹಿಂದುತ್ವದ ಪ್ರತಿಪಾದಕ ನಾನೇ ಅಂತೇಳಿ. ಆ ಕಾರಣಕ್ಕೆ ನಾನೇ ಹಿಂದುತ್ವದ ಪ್ರತಿಪಾದಕ ಅಂತಂದ್ರೆ ಅವ್ರೇನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅವರಲ್ಲ ಅನ್ನುವಂಥ ಮಾತನ್ನು ಒಬ್ಬ ರಾಜಕಾರಣಿಯಾಗಿ ಈಶ್ವರಪ್ಪನವರು ಮಾಡ್ತಾ ಇದ್ದಾರೆ. ಇದು ಚುನಾವಣೆಯಲ್ಲಿ ಯಾವ ತರದ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ಬೇಕಾಗಿದೆ. ಅಂತಿಮವಾಗಿ ಮತದಾರ ಅವನು EVM ಎದುರಿಗೆ ನಿಂತ್ಕೊಂಡಾಗ ಮತದಾರ ಹಿಂದುತ್ವದ ಪ್ರತಿಪಾದಕನಿಗೆ ನಾನು ಮತವನ್ನ ಹಾಕ್ಬೇಕು ಅನ್ನುವಂಥ ಸಂದರ್ಭ ಬಂದಾಗ ಈಶ್ವರಪ್ಪ ಹೇಳಿದ ಮಾತನ್ನ ನಂಬ್ತಾರೋ ಅಥವಾ BY Raghavendra ಹೇಳಿದ ಮಾತನ್ನ ನಂಬ್ತಾರೋ ಅದನ್ನ ನೋಡ್ಬೇಕಾಗಿದೆ. ಆದ್ರೆ ಈಶ್ವರಪ್ಪನವರು ಆ ಪ್ರಯತ್ನ ಮಾಡ್ತಿರೋದಂತ ಹೌದು, ನಾನೇ ಪ್ರಬಲ ಹಿಂದುತ್ವದ ಪ್ರತಿಪಾದಕ ಅಂತ ಹೇಳಿ. ಯಾಕಂದ್ರೆ ಹಿಂದುತ್ವದ ಮತಗಳೇನಿದೆ ಕಳೆದ 2 ದಶಕಗಳಿಂದ shivamogga ಕ್ಷೇತ್ರದಲ್ಲಿ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುತ್ವದ ಮತ್ತೆ ಬಿಜೆಪಿಯ ಪರವಾದ ಮತಗಳೇನಿದೆ ಕ್ರೋಢೀಕರಣ ಆಗಿದೆ. ಅದರಲ್ಲಿ ಸಿಂಹಪಾಲು ಪಡೆಯುವಂತ ಪ್ರಯತ್ನವನ್ನ ಈಶ್ವರಪ್ಪನವರು ಈ ಮೂಲಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ನಯನ.
ಓಕೆ, ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ ಗೀತಾ ಶಿವರಾಜ್ ಕುಮಾರ್ shivamogga ದ ಕೋರ್ಟ್ಗೆ ಹೋಗಿ ಮತಯಾಚನೆ ಮಾಡಿರುವಂತದ್ದು ನಮ್ಗೆಲ್ಲ ಗೊತ್ತಿದೆ. ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ತಂದೆಯ ನೆನಪಾಯ್ತು ಅಂತ ಗೀತಾ ಶಿವರಾಜ್ ಕುಮಾರ್ ಹೇಳಿದ್ರು. ಯಾಕೆ ಈ ರೀತಿಯಾಗಿ ಹೇಳಿದ್ರು ಅವರು?
ನಯನ, ಬಂಗಾರಪ್ಪನವರು shivamogga ದ ವಕೀಲರಾಗಿದ್ರು. ಮೈಸಿ ನರಸಿಂಹಮೂರ್ತಿ ಅವರ ಕಚೇರಿಯಲ್ಲಿ ಅವರು ಕೆಲಸವನ್ನ ಮಾಡಿದ್ರು. shivamogga ದಲ್ಲಿ ಅವರು ಕೋರ್ಟ್ ಅನ್ನ ಹಾಕಿದ್ರು, ಬಂಗಾರಪ್ಪ ವಕೀಲರಾಗಿದ್ರು. ಮತ್ತೆ ಮೀನಾಕ್ಷಿ ಭವನ್ ಏನಿದೆ, ಮೀನಾಕ್ಷಿ ಭವನ್ ಮೇಲಿರ್ತಕ್ಕಂಥ ರೂಮ್ ನಲ್ಲಿ ಅವರು ಬಾಡಿಗೆ ಇದ್ರು. ಹಾಗಾಗಿ ಈಡಿಗ ಸಮುದಾಯದಲ್ಲಿ ಆಗಿನ ಕಾಲಕ್ಕೆ 50ರ ದಶಕದಲ್ಲೇನೆ ಈ ರೀತಿ ಒಂದು ಉನ್ನತ ಶಿಕ್ಷಣ ಪಡೆದಂತ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಬಂಗಾರಪ್ಪ ಒಬ್ರು. ಬಂಗಾರಪ್ಪ ಮತ್ತೆ ಕಾಗೋಡು ತಿಮ್ಮಪ್ಪ. ಕಾಗೋಡು ತಿಮ್ಮಪ್ಪ ಅವರಂತೂ ಅವರು ಸಾಗರದಲ್ಲಿ ಕಾಗೋಡ್ನಲ್ಲಿ ಒಂದು ಡಿಗ್ರಿಯನ್ನು ಪಡೆದಂತ ಮೊದಲ ವ್ಯಕ್ತಿಯವರು. ಬಂಗಾರಪ್ಪನವರು ಸಹ ಆ ಕಾಲದಲ್ಲಿ ಅವರು ವಕೀಲರಾಗಿ ಕೆಲಸ ಮಾಡಿದ್ರು. ಹಾಗಾಗಿ ಅವರಿಗೆ ಏನು ಬಂಗಾರಪ್ಪ ಅವರ ನೆನಪು ಬಂತು, ಬಂಗಾರಪ್ಪನವರು ಇಲ್ಲಿ ಕೆಲಸ ಮಾಡಿದ ನೆನಪು ಬಂತು ಅಂತ ಹೇಳಿ ಭಾವನಾತ್ಮಕವಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಹೇಳಿರ್ಬೋದು. ಹಾಗಾಗಿ ಬಂಗಾರಪ್ಪನವರು ಏನು ವಕೀಲ ವೃತ್ತಿ ಮಾಡ್ತಾ ಇದ್ರು, ಆ ದಿನಗಳನ್ನ ಅವ್ರು ನೆನಪಿಸ್ಕೊಂಡಿದ್ದಾರೆ. ಅದನ್ನ ವಕೀಲರ ಮುಂದೆ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ ನಯನ.
ಓಕೆ, ಅಭ್ಯರ್ಥಿಗಳೇನೋ ಮತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಆದ್ರೆ ಕ್ಷೇತ್ರದ ಜನರ ಲೆಕ್ಕಾಚಾರ ಏನಿದೆ, ಅವರು ಅಭ್ಯರ್ಥಿಗಳಿಗೆ ಯಾವ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನ ನೀಡ್ತಾ ಇದ್ದಾರೆ?
ನಯನ, ಇವತ್ತಿನವರೆಗೂ ಆಯಾ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಕಾಂಗ್ರೆಸ್ ಆಗಿರ್ಬೋದು, ಬೇರೆ ಯಾವುದೇ ಪಕ್ಷ ಆಗಿರ್ಬೋದು, ಆಯಾ ಪಕ್ಷದ ಕಾರ್ಯಕರ್ತರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಆಗಿರ್ಬೋದು, ಬೇರೆ ಯಾವುದೇ ಅಭ್ಯರ್ಥಿ ಆಗಿರ್ಬೋದು, ಅವರ ಜೊತೆಗಿರ್ತಕ್ಕಂಥ ಅವರ ಅಭಿಮಾನಿಗಳು, ಅವರ ಬಾಂಧವರು, ಅವರ ಹಿತೈಷಿಗಳು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಜನ ಮಾತ್ರ ಈ ಎಲ್ಲಾ ಚಟುವಟಿಕೆ ತುಂಬಾ ತಣ್ಣಗೆ ನೋಡ್ತಾ ಇದ್ದಾರೆ. ಅವರ ಮನಸ್ಸಲ್ಲಿ ಏನೇನು ಲೆಕ್ಕಾಚಾರಗಳಿದಾವೋ ಎಲ್ಲವನ್ನೂ ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ. ಅವರ ಮನಸ್ಸು ಅವರ ಇನ್ನೂ ಪಕ್ವ ಆಗ್ಬೇಕಾಗಿದೆ, ಒಂದು ತೀರ್ಮಾನ ತಗೋಬೇಕಾಗುತ್ತೆ. ಏನು ಎಲ್ಲಾ ಪಕ್ಷಗಳ ಕಾರ್ಯಕರ್ತರನ್ನ ಒಟ್ಟು ಮಾಡಿದ್ರು ಸಹ, ಈ ಎಲ್ಲಾ ಪಕ್ಷೇತರರಾಗಿ ಎಲ್ಲಾ 23 ಅಭ್ಯರ್ಥಿಗಳ ಜೊತೆಗಿರ್ತಕ್ಕಂಥವ್ರು, ಪಕ್ಷದ ಕಾರ್ಯಕರ್ತರು ಎಲ್ಲಾ ಒಟ್ಟು ಮಾಡಿದ್ರು ಸಹ, ಒಟ್ಟು ಏನು shivamogga ಜಿಲ್ಲೆಯ ಮತದಾರರಿದ್ದಾರೆ ಅದರಲ್ಲಿ ಒಂದು 10% ಆಗೋದಿಲ್ಲ. ಅವರು ಒಂದ್ 50,000 ಇರ್ಬೋದು ಎಲ್ಲರೂ ಸೇರಿದ್ರೆ. ಆದ್ರೆ ಇನ್ನೂ 95% ಜನ ಏನಿದ್ದಾರೆ ಅವರು ಯಾವುದೇ ಅಭಿಪ್ರಾಯವನ್ನ ಹೇಳ್ತಾ ಇಲ್ಲ, ಯಾವ್ದನ್ನು ಬಹಿರಂಗವಾಗಿ ಹೇಳ್ತಾ ಇಲ್ಲ. ಆದ್ರೆ ಎಲ್ಲ ಅಂತರಂಗದಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಗುಂಪುಗಳಲ್ಲಿ, ಊರಿನ ಕಟ್ಟೆಗಳಲ್ಲಿ, ರಸ್ತೆ ಬದಿಯಲ್ಲಿ, ಟೀ ಅಂಗಡಿಗಳಲ್ಲಿ ಚರ್ಚೆಗಳು ನಡೀತಾನೆ ಇದಾವೆ. ಆದ್ರೆ ಒಟ್ಟಾರೆ ಒಂದು ಸಮುದಾಯ ಅಥವಾ ಒಂದು shivamogga ಜಿಲ್ಲೆಯ ಮತದಾರರಲ್ಲಿ ಒಂದು 50% ಜನ, 75% ಜನ ಏನ್ ಯೋಚನೆ ಮಾಡ್ತಾ ಇದಾರೆ ಅನ್ನೋದು ಇನ್ನೂ ಅದು ಕನ್ನಡಿಯೊಳಗಿನ ಗಂಟಾಗಿದೆ. ಯಾರು ಸಹ ಸ್ಪಷ್ಟವಾಗಿ ಅಷ್ಟು ಒಂದು ಅಲೆ ಅಂತಕ್ಕಂಥದ್ದು ಇನ್ನೂ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಹಾಗಾಗಿ ಮತದಾರರು ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇಲ್ಲ, ತಣ್ಣಗೆ ಎಲ್ಲವನ್ನು ಗಮನಿಸ್ತಿದ್ದಾರೆ. ಎಲ್ಲಾ ಅಭ್ಯರ್ಥಿಗಳ ಚಟುವಟಿಕೆಯನ್ನು ನೋಡ್ತಾ ಇದ್ದಾರೆ, ಎಲ್ಲಾ ಅಭ್ಯರ್ಥಿಗಳು ಹೇಳ್ತಕ್ಕಂಥ ಮಾತುಗಳು, ಟೀಕೆಗಳು, ಪ್ರತಿ ಟೀಕೆಗಳು, ಸಂಘರ್ಷಗಳು ಎಲ್ಲವನ್ನು ಸಹ ಗಮನಿಸ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನಕ್ಕೆ ಒಂದು ಅಲೆ ಅಂತ ಹೇಳ್ಬೋದೇನೋ, ಅಥವಾ ಜನರು ಒಂದು ತೀರ್ಮಾನಕ್ಕೆ ಬರ್ಬೋದೇನೋ. ಆದ್ರೆ ಈಗಂತೂ ಜನ ಒಂದ್ ರೀತಿ ಎಲ್ಲವನ್ನು ತಣ್ಣಗೆ ಗಮನಿಸ್ತಾ ರೀತಿನಲ್ಲಿ ಕಾಣ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.